ಅಲ್ಲ, ನಾವೇ ಪ್ರತ್ಯೇಕ ವೈಯಕ್ತಿಕ ಕೇಳ್ಬೇಕ್ರಿ. ಅಲ್ಲ ರೀ, ಮೊದಲು ನೀವೇ ಕೇಳ್ತೀರ.
ನಿಮ್ಮ ಏನಾದ್ರೂ ಇದ್ರೆ ಲಿಖಿತವಾಗಿ ನಮಗೆ ಪ್ರಶ್ನೆ ಕೇಳಿದ್ರೆ ನಾವು ಲಿಖಿತವಾಗಿ ಉತ್ತರವನ್ನು ಕೊಡ್ತೇವೆ. ಇಲ್ಲಿದಿಲ್ಲ ಕೇಳಿದ್ರೆ ಇಲ್ಲ, ಉತ್ತರ ಕೊಡಕ್ ಆಗೋದಿಲ್ಲ ಇಲ್ಲಿದಿಲ್ಲ ಕೇಳಿದ್ರೆ.
ಸರ್, ಲಿಖಿತ ಬರವಣೆ ಮೂಲಕ ಸಾಕಷ್ಟು ಸಲ ಕೊಟ್ಟೆ ನೀವು. ಏನ್ ಉತ್ತರ ಕೊಟ್ಟರು ನೀವು? ಕಬ್ಬಂದ್ ಮರ ನಮ್ಮ ಕೊಕಟ್ನೂರ್ ಭಾಗದ ಕಬ್ಬ ಎಟ್ಟಂದ್ ಹೇಳಿದ್ರ ಕಬ್ಬ ಕೊಕಟ್ನೂರ್ ಭಾಗದ ಕಬ್ಬ ಎಟ್ಟಂದ್ ಬಂದಿಲ್ಲಿ.
ಹಲೋ. ಏನು ಮುಂದೆ ಪ್ರಸಕ್ತ ವರ್ಷದಲ್ಲಿ ನಮ್ಮ ಕಾರ್ಖಾನೆಯ ಒಬ್ಬ ಸದಸ್ಯರು ಹಾಗೂ ಒಬ್ಬ ನೌಕರರು.
ಹಲೋ ಹಲೋ, ಲಿಖಿತ ಎಷ್ಟು ಸಲ ಕೊಟ್ಟೆ ನಾವು ಲಿಖಿತ ನಮ್ಮ ನಮ್ಮ
1 ಲಕ್ಷ ರೂಪಾಯಿಗಳನ್ನು ಕಾರ್ಖಾನೆಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ
ಭಾಗದ ಕಬ್ಬು ಎಲ್ಲಿ ಬರ್ತೈತಿ? ಕೊಕಟ್ನೂರ್ ಕಬ್ಬ ಎಟ್ಟು ಹೇಳ್ತೀರಿ ನೀವು?
ಗಾಡಿ ಹಾಕಿರ್ತೀವಿ, ಕಬ್ಬ ಕೊಡಂಗಿಲ್ಲ, ಹೆಂಗ್ ಮಾಡೋಣ?
ಹಂಗ್ರಿ ನಾ ಶೇತ್ಕರಿ ಆಫೀಸರ್.
ಅಲ್ಲ, ನಾವೇ ಪ್ರತ್ಯೇಕ ವೈಯಕ್ತಿಕ ಕೇಳ್ಬೇಕ್ರಿ. ಅಲ್ಲ ರೀ, ಮೊದಲು ನೀವೇ ಕೇಳ್ತೀರ.
ನಿಮ್ಮ ಏನಾದ್ರೂ ಇದ್ರೆ ಲಿಖಿತವಾಗಿ ನಮಗೆ ಪ್ರಶ್ನೆ ಕೇಳಿದ್ರೆ ನಾವು ಲಿಖಿತವಾಗಿ ಉತ್ತರವನ್ನು ಕೊಡ್ತೇವೆ. ಇಲ್ಲಿದಿಲ್ಲ ಕೇಳಿದ್ರೆ ಇಲ್ಲ, ಉತ್ತರ ಕೊಡಕ್ ಆಗೋದಿಲ್ಲ ಇಲ್ಲಿದಿಲ್ಲ ಕೇಳಿದ್ರೆ.
ಸರ್, ಲಿಖಿತ ಬರವಣೆ ಮೂಲಕ ಸಾಕಷ್ಟು ಸಲ ಕೊಟ್ಟೆ ನೀವು. ಏನ್ ಉತ್ತರ ಕೊಟ್ಟರು ನೀವು? ಕಬ್ಬಂದ್ ಮರ ನಮ್ಮ ಕೊಕಟ್ನೂರ್ ಭಾಗದ ಕಬ್ಬ ಎಟ್ಟಂದ್ ಹೇಳಿದ್ರ ಕಬ್ಬ ಕೊಕಟ್ನೂರ್ ಭಾಗದ ಕಬ್ಬ ಎಟ್ಟಂದ್ ಬಂದಿಲ್ಲಿ.
ಹಲೋ. ಏನು ಮುಂದೆ ಪ್ರಸಕ್ತ ವರ್ಷದಲ್ಲಿ ನಮ್ಮ ಕಾರ್ಖಾನೆಯ ಒಬ್ಬ ಸದಸ್ಯರು ಹಾಗೂ ಒಬ್ಬ ನೌಕರರು.
ಹಲೋ ಹಲೋ, ಲಿಖಿತ ಎಷ್ಟು ಸಲ ಕೊಟ್ಟೆ ನಾವು ಲಿಖಿತ ನಮ್ಮ ನಮ್ಮ
1 ಲಕ್ಷ ರೂಪಾಯಿಗಳನ್ನು ಕಾರ್ಖಾನೆಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ.
ರೈತ ಬಂದವರಿಗೆ ಅವರ ಮುಂದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಎಲ್ಲಾರು ನಾಷ್ಟ ಮಾಡ್ಕೊಂಡು ಹೋಗ್ಬೇಕು, ಯಾರು ಹಂಗೆ ಹೋಗಬಾರ್ದು. ಯಾರು ಮಾಡಿದ್ರು ಹೋಗ್ರಿ, ಯಾರು ಮಾಡಿಲ್ಲ ಅಂದ್ರೆ ಎಲ್ಲಾರು ನಾಷ್ಟ ಸ್ವೀಕರಿಸಿ ಹೋಗ್ಬೇಕಂತ ದಯಮಾಡಿ ಎಲ್ಲರೂ ಕಳಕಳಿ ವಿನಂತಿ ಅಂತ ಹೇಳ್ತೇನೆ ನಿಮಗ. ಎಲ್ಲಾರು ನಾಷ್ಟ ಮಾಡ್ಕೊಂಡು ಹೋಗ್ರಿ, ಹಂಗ ಹೋಗ್ಬೇಡ್ರಿ ಯಾರು.
ಮೊದಲಿಗೆ ಕಾರ್ಖಾನೆ ಸದಸ್ಯರಾದ ದಿವಂಗತ ಗಿರ್ಮಲ್ಲ ಶಿವಲಿಂಗ್ ಟಕ್ಕನ್ನವರ್ ಸಾಕಿಂ ಹಲ್ಯಾಳ್ ಇವರ ವಾರಸುದಾರರಾದ ಶ್ರೀಮತಿ ಜಯಶ್ರೀ ಗಿರ್ಮಲ್ಲ.